ಸಾಮಾನ್ಯವಾಗಿ ಹುಡುಗಿಯರಿಗಿರ್ಬೋದು ಅಥವಾ ಹುಡುಗರಿಗಿರ್ಬೋದು, ಒಂದು ವಯಸ್ಸಿನಲ್ಲಿ ಈ ಮೊಡವೆ ಸಮಸ್ಯೆ ಪ್ರಾರಂಭ ಆಗ್ತದೆ. ಈ ಮೊಡವೆ ಸಮಸ್ಯೆಗೆ ಏನೇನೋ ಮೆಡಿಸಿನ್ ಮಾಡ್ತೀರಾ, ಆದರೆ ಇದೆಲ್ಲ ಮೆಡಿಸಿನ್ಗಿಂತಲೂ ಒಂದು ಅತ್ಯುತ್ತಮವಾದಂತಹ ತುಂಬ ಸುಲಭವಾದಂತಹ ಒಂದು ಮನೆ ಮದ್ದನ್ನು ಹೇಳಿದ್ದೇನೆ. ವಿಡಿಯೋನ ಸಂಪೂರ್ಣವಾಗಿ ನೋಡಿ ಮತ್ತು ಟ್ರೈ ಮಾಡಿ. ನಮಸ್ಕಾರ ಎಲ್ರಿಗೂ, Ammis Lifestyleಗೆ ಸ್ವಾಗತ. ಸ್ನೇಹಿತರೆ, ಸಾಮಾನ್ಯವಾಗಿ ಏನಾಗುತ್ತೆ, ಎಲ್ರಿಗೂ ಒಂದು ಸಮಸ್ಯೆ ಇರ್ತದೆ, ಈ ಮೊಡವೆ ಸಮಸ್ಯೆ. ಮೊಡವೆ ಬ ಹುಟ್ಟುತ್ತಾ ಇರ್ತದೆ, ಅದಕ್ಕೆ ಏನೇನೋ ಮೆಡಿಸಿನ್ ಮಾಡ್ತಾರೆ, ಆದರೂ ಕೂಡ ಅದು ಗುಣ ಆಗಲ್ಲ. ಇನ್ನೊಂದೇನಾಗುತ್ತೆ, ಈ ಮೊಡವೆ ಆಗೋದ್ರಿಂದ ನಂತರ ಏನಾಗುತ್ತೆ, ಅಲ್ಲಿ ಮೊಡವೆ ಕಲೆಗಳು ಕೂಡ ಹಾಗೆ ಉಳಿದು ಬಿಡ್ತದೆ. ಈ ಮೊಡವೆ ಕಲೆಯಿಂದ ಮುಖ ಒಂದು ರೀತಿ ಅಸಹ್ಯವಾಗಿ ಕಾಣಿಸ್ತದೆ. ಅದರಲ್ಲೂ ಹುಡುಗಿಯರಿಗಂತೂ ಈ ಸಮಸ್ಯೆ ತುಂಬ ಜಾಸ್ತಿ ಇರ್ತದೆ. ಇವತ್ತು ನಾನು ನಿಮಗೆ ಮೊಡವೆ ಸಮಸ್ಯೆಗೆ ಒಂದು ಪರ್ಮನೆಂಟ್ ಆದಂಥ ಒಂದು ಪರಿಹಾರವನ್ನು ಹೇಳ್ತಾ ಇದ್ದೇನೆ. ಈ ವಿಡಿಯೋನ ಸಂಪೂರ್ಣವಾಗಿ ನೋಡಿ. ತುಂಬ ಸಿಂಪಲ್ ಆಗಿರುವಂತಹ ಒಂದು ಮನೆಮದ್ದು, ಇದರಿಂದಾಗಿ ನಿಮಗೆ ಮೊಡವೆ ಸಮಸ್ಯೆ ಪರ್ಮನೆಂಟಾಗಿ ನಿವಾರಣೆ ಆಗ್ತದೆ. ವಿಡಿಯೋನ ಸಂಪೂರ್ಣವಾಗಿ ನೋಡಿ, ಟ್ರೈ ಮಾಡಿ. ನೋಡಿ, ಮೊಡವೆ ಆಗೋದು ಅದು ಬೇರೆ ಬೇರೆ ಕಾರಣಗಳಿಂದ ಮೊಡವೆ ಆಗ್ತದೆ. ಅದ್ರ ಬಗ್ಗೆ ನಾನು ಜಾಸ್ತಿ ಹೇಳಲಿಕ್ಕೆ ಹೋಗಲ್ಲ. ಇವನ್ ನಮ್ಮ ಬ್ಲಡ್ ಕೂಡ ಪ್ಯೂರಿಫೈ ಇಲ್ಲ ಅಂತ ಹೇಳಿದ್ರು ಕೂಡ ಮೊಡವೆ ಆಗುತ್ತೆ. ಅದೇನೇ ಇರಲಿ, ಈಗ ಮೊಡವೆ ಕಲೆಗೆ ಒಂದು ಮನೆ ಮದ್ದು ಮಾಡೋದು ಹೇಗೆ ಅಂತ ಹೇಳ್ತಾ ಇದ್ದೇನೆ. ಇದಕ್ಕೆ ಬೇಕಿರುವಂಥ ಇಂಗ್ರೀಡಿಯೆಂಟ್ಸ್ ಕೇವಲ ಎರಡೇ ಎರಡು ಇಂಗ್ರೀಡಿಯೆಂಟು. ಒಂದು ಅರಿಶಿನ ಪುಡಿ ನಿಮ್ಮ ಮನೇಲಿ ಇರುವಂಥದ್ದು, ನಂತರ ಇನ್ನೊಂದು ಬೇವಿನ ಸೊಪ್ಪು. ಬೇವಿನ ಸೊಪ್ಪು ನಿಮಗೆ ಎಲ್ಲ ಕಡೆ ಸಿಗ್ತದೆ. ಇದು ಎರಡನ್ನೇ ಉಪಯೋಗಿಸ್ಕೊಂಡು ನಾವು ಈ ಒಂದು ಮನೆ ಮದ್ದನ್ನು ಮಾಡ್ಕೊಳ್ಳುವಂಥದ್ದು. ಮೊದಲಿಗೆ ಸ್ವಲ್ಪ ಬೇವಿನ ಸೊಪ್ಪನ್ನು ತೊಗೊಳ್ಬೇಕು. ನೋಡಿ, ನಾನು ಒಂದು ಮುಷ್ಟಿಯಷ್ಟು ಬೇವಿನ ಸೊಪ್ಪು ತೊಗೊಂಡಿದ್ದೇನೆ. ಇದನ್ನು ಫಸ್ಟು ಕ್ಲೀನಾಗಿ ನಾವು ತೊಳ್ಕೊಳ್ಬೇಕು, ಯಾಕಂದರೆ ಇದರಲ್ಲಿ ತುಂಬ ಧೂಳು ಇರ್ತದೆ, ಹಾಗಾಗಿ ತೊಳ್ಕೊಬೇಕಾಗ್ತದೆ. ನಂತರ ಒಂದು ಕುಟ್ಟಣಿಯನ್ನು ತಗೊಂಡು ಇದಕ್ಕೆ ನಾವು ಈ ತೊಳ್ಕೊಂಡಿರುವಂಥ ಬೇವಿನ ಸೊಪ್ಪನ್ನು ಹಾಕ್ಕೊಳ್ಬೇಕು. ಈಗ ನಾವು ಇದನ್ನು ಚೆನ್ನಾಗಿ ಗುದ್ದಿ ಪುಡಿ ಮಾಡ್ಕೋಬೇಕು, ಅಥವಾ ಒಂದು ಪೇಸ್ಟ್ ಟೈಪ್ ಮಾಡ್ಕೋಬೇಕು. ನಾವು ನಾನು ಚೆನ್ನಾಗಿ ಗುದ್ದಿ ಒಂದು ಬೌಲಿಗೆ ಹಾಕ್ಕೊಂಡಿದ್ದೇನೆ. ಈಗ ಇದಕ್ಕೆ ಒಂದು ಅರ್ಧ ಚಮಚದಷ್ಟು ನಾವು ಅರಿಶಿನ ಪುಡಿನ ಹಾಕ್ಕೊಳ್ಬೇಕು. ಹಾಕ್ಕೊಂಡು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ನಾವು ಬೇಕಿದ್ರೆ ಚೂರು ನೀರು ಕೂಡ ಆ್ಯಡ್ ಮಾಡ್ಬೋದು. ನಾನು ಇದಕ್ಕೆ ಒಂದು ಚಮಚದಷ್ಟು ನೀರನ್ನ ಹಾಕ್ಕೊಂಡಿದ್ದೇನೆ, ಯಾಕಂದರೆ ನಾವು ಇದನ್ನು ಪೇಸ್ಟ್ ಮಾಡ್ಕೋಬೇಕು, ಅದಕ್ಕಾಗಿ ಸ್ವಲ್ಪ ನೀರನ್ನ ಹಾಕ್ಕೊಂಡು ಮತ್ತೆ ಪುನಃ ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಪೇಸ್ಟ್ ತಯಾರಾಗಿದೆ. ಇಷ್ಟಂದ್ರೆ ನಾವು ಸ್ವಲ್ಪ ನೀರನ್ನ ಹಾಕ್ಕೊಂಡಾಗ ಕರೆಕ್ಟಾಗಿ ಪೇಸ್ಟ್ ಆಗುತ್ತೆ. ನೀವು ನೀರು ಹಾಕ್ಕೊಳ್ಳುವಾಗಲೂ ಕೂಡ ಅಷ್ಟೇ ನೋಡ್ಕೊಂಡು ಹಾಕ್ಕೋಬೇಕು. ಒಟ್ಟಾರೆ ಮೇಲೆ ನೀರು ಹಾಕ್ಕೊಂಡ್ರೆ ಅದು ನೀರು ನೀರಾಗೋಗುತ್ತೆ. ನೀವು ಏನು ಮಾಡಬೇಕು ಅಂದರೆ ಪ್ರತಿದಿನ ಈ ರೀತಿ ಪೇಸ್ಟ್ ಮಾಡ್ಕೊಂಡು ರೆಡಿ ಮಾಡಿಕೊಂಡು ಇದನ್ನು ನೀವು ಮುಖಕ್ಕೆ ಚೆನ್ನಾಗಿ ಹಚ್ಚಬೇಕು. ಹಚ್ಚಿ ವೃತ್ತಾಕಾರವಾಗಿ ಸಂಪೂರ್ಣ ಮುಖವನ್ನು ಚೆನ್ನಾಗಿ ನೀವು ಮಸಾಜ್ ಮಾಡ್ಕೋಬೇಕು. ಈ ರೀತಿ ಒಂದು ಹತ್ತು ನಿಮಿಷ ಮಸಾಜ್ ಮಾಡಿ ನಂತರ ಹೆಚ್ಚು ಕಡಿಮೆ ಒಂದು ಅರ್ಧ ಗಂಟೆ ಟೈಮ್ ನೀವು ಬಿಟ್ಟುಬಿಡಬೇಕು. ಅರ್ಧ ಗಂಟೆ ಬಿಟ್ಟು ಕೊನೆಗೆ ಬೆಚ್ಚಗೆ ನೀರಿನಲ್ಲಿ ತೊಳೆದು ಬಿಡಿ. ಈ ರೀತಿ ಕಂಟಿನ್ಯೂಸ್ ಆಗಿ ಮಾಡ್ತಾ ಬನ್ನಿ. ಹೆಚ್ಚು ಕಡಿಮೆ ನೀವು ಒಂದು ವಾರ ಈ ರೀತಿ ಮಾಡಿದರೆ ನಿಮಗೆ ಮೊಡವೆ ಸಮಸ್ಯೆ ಸಂಪೂರ್ಣವಾಗಿ ನಿವಾರಣೆ ಆಗ್ತದೆ. ಅದೇ ರೀತಿಯಲ್ಲಿ ಬೇಕಿದ್ರೆ ನೀವು ಕಂಟಿನ್ಯೂ ಮಾಡ್ಕೊಂಡು ಬೇಕಾದರೂ ಹೋಗ್ಬೋದು, ಅಥವಾ ಮೊಡವೆ ಪುನಃ ಯಾವತ್ತಾದ್ರೂ ಆದರೆ ಆವಾಗ ಕೂಡ ಪುನಃ ಮಾಡ್ಬೋದು. ಇಲ್ಲಾಂದರೆ ತಿಂಗಳಿಗೆ ಒಮ್ಮೆ ಈ ರೀತಿ ಮಾಡ್ತಾ ಬನ್ನಿ ಸಾಕು, ನಿಮಗೆ ಈ ಮೊಡವೆ ಸಮಸ್ಯೆ ಸಂಪೂರ್ಣವಾಗಿ ನಿವಾರಣೆ ಆಗ್ತದೆ. ನೀವು ಬೇಕಿದ್ರೆ ಈ ಪೇಸ್ಟನ್ನು ಮಾಡಿ ಒಂದು ಡಬ್ಬಕ್ಕೆ ಹಾಕಿ ಬೇಕಾದ್ರೂ ಇಟ್ಕೊಳ್ಬೋದು. ಅಂದರೆ ಜಾಸ್ತಿ ಮಾಡಿದರೆ ಆ ಥರ ಮಾಡ್ಬೋದು. ನಾನು ಹೇಳೋದಾದರೆ ಇದನ್ನು ಏನು ಮಾಡ್ಬೇಕಂದ್ರೆ ನೀವು ಡೈಲಿ ಫ್ರೆಶ್ ಆಗಿ ಮಾಡ್ಕೊಂಡು ಹಚ್ಕೊಂಡ್ರೆ ತುಂಬ ಒಳ್ಳೆಯದು. ನೋಡಿದ್ರಲ್ಲ, ಮೊಡವೆ ಸಮಸ್ಯೆಗೆ ಒಂದು ಅದ್ಭುತವಾದಂಥ ಸಿಂಪಲ್ ಮನೆ ಮದ್ದನ್ನು ಹೇಳಿದ್ದೇನೆ. ನೀವು ಇದನ್ನು ಟ್ರೈ ಮಾಡಿ, ಖಂಡಿತವಾಗಿ ನಿಮಗೆ ಇದು ತುಂಬ ಯೂಸ್ ಆಗ್ತದೆ. ನಿಮಗೆ ನನ್ನ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಹಾಗೆ ಬೇರೆಯವರಿಗೆ ಕೂಡ ಶೇರ್ ಮಾಡಿ. ದಯವಿಟ್ಟು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ನಂಗೆ ಸಪೋರ್ಟ್ ಮಾಡಿ. Thank you.